ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ welcome to ಹಳ್ಳಿ.ಹುಡುಗಿ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಒಂದು ಅಪ್ಡೇಟ್ ಏನಪ್ಪ ಅಂದರೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇಷ್ಟು ದಿನ 11ನೇ ಕಂತಿಗೆ ಎಷ್ಟು ಜನ ವೇಟ್ ಮಾಡ್ತಾಯಿದ್ದೀರಪ್ಪ ಅಂದರೆ ತುಂಬ ಜನ ವೇಟ್ ಮಾಡ್ತಾಯಿದ್ದೀರಾ. ಆಲ್ರೆಡಿ ತಿಂಗಳ ಮೇಲೇನ ಆಯಿತು, ಯಾಕೆ ಬಂದಿಲ್ಲ ಅಥವಾ ಯಾವಾಗ ಬರುತ್ತೆ ಅಥವಾ ಬರೋದೇ ಇಲ್ವಾ, ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ. ಅದರಲ್ಲಿ ಇನ್ನೊಂದು ಅಪ್ಡೇಟ್ ಏನಪ್ಪ ಅಂತಂದರೆ, ಈ ಒಂದು ಇದು ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿಸ್ಬೇಕಿತ್ತು ಅಂತ ಹೇಳಿದ್ರಲ್ವ, ಅದು ಕೊನೆಯ ದಿನಾಂಕ ಕೂಡ ಆಗಿತ್ತು. ಇವಾಗ ಇದು ಅದು ಕೂಡ ಲಾಸ್ಟ್ ಡೇಟ್ ಯಾವಾಗ ಅಂತ ಅದು ಕೂಡ ತಿಳಿಸ್ಕೊಡ್ತೀನಿ. ಇನ್ನೊಂದು ಏನಪ್ಪ ಅಂತಂದರೆ, ಅಕ್ಕಿ ಹಣ ಯಾವಾಗ ಬರುತ್ತೆ ಮತ್ತು ಬರುತ್ತಾ ಇಲ್ವಾ, ಅದು 3-4 ತಿಂಗಳಿಂದ ಪೆಂಡಿಂಗ್ ಆಗಿಬಿಟ್ಟಿದೆ. ಇದು ಏನು ಸರ್ಕಾರ ಕೊಡುತ್ತಾ ಇಲ್ವಾ, ಅದರಲ್ಲೂ ಅಕ್ಕಿ ಬೇರೆ ಕಡಿಮೆ ಮಾಡಿಬಿಟ್ಟಿದೆ, ಇವಾಗ ಕೆಜಿ ಕೊಡೋದು ಕೂಡ ಕಮ್ಮಿ ಮಾಡಿಬಿಟ್ಟಿದೆ. ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಬನ್ನಿ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಅದರಲ್ಲೂ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾ ಹಾಕಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾ ಹಾಕಿರೋ ಅಂಥ ವೀಡಿಯೋಸು ನಿಮಗೆ ಸಡನ್ನಾಗಿ ವಾಚ್ ಮಾಡ್ಬೋದು. ನಾನು ಯಾವುದೇ ಥರ ಒಂದು ಫೇಕ್ ಅಂತ ಕೊಡೋದಿಲ್ಲ. ಸರ್ಕಾರದಿಂದ ಏನು ಅಪ್ಡೇಟ್ ಬಂದಿರುತ್ತೋ ಅದಷ್ಟೇ ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ, ಬನ್ನಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. Gruhalakshmi ಹಣ ಯಾವಾಗ ಬರುತ್ತೆಪ್ಪ ಅಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಸಿಹಿ ಸುದ್ದಿನ ಕೊಟ್ಟಿದ್ದಾರೆ. ಅದು ಯಾವ ಸಿಹಿ ಸುದ್ದಿ ಅಂತ ತಿಳ್ಕೊಂಡು ಬರೋಣ. 11ನೇ ಕಂತು ಇವಾಗಲೇ ಬರಬೇಕಿತ್ತು. ಆಲ್ರೆಡಿ ಹತ್ತತ್ರ ಒಂದು 15 ದಿನ ಕಾಲ ಕಳೆದಾಗಿದೆ. ಕೆಲವಷ್ಟು ಜನ ಅನುಮಾನ ಕೂಡ ಶುರುವಾಗಿದೆ, ಬರುತ್ತಾ ಇಲ್ವಾ ಬರುತ್ತಾ ಇಲ್ಲ ಅಂತಂದ್ಬಿಟ್ಟು. ಖಂಡಿತವಾಗ್ಲೂ ಆ ಅನುಮಾನ ಪಡೋಕ್ಕೆ ಹೋಗಬೇಡಿ. ಯಾಕಪ್ಪ ಅಂತಂದರೆ Gruhalakshmi ಹಣ ಯಾವುದೇ ಒಂದು ಕಾರಣಕ್ಕೂ ಸ್ಟಾಪ್ ಆಗೋದಿಲ್ಲ ಅಂತ ಸಿದ್ದರಾಮಯ್ಯ ಸರ್ ಕೂಡ ಹೇಳಿರೋ ಅಂಥದ್ದು ಒಂದು ಅಪ್ಡೇಟ್ ಅಂತ, ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಈ Gruhalakshmi ಹಣ ಯಾವಾಗ ಬರುತ್ತಪ್ಪ ಅಂತಂದರೆ, ಈ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವೆ ಕೂಡ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ಸಿಹಿ ಸುದ್ದಿನಂತ ಕೊಟ್ಟಿದ್ದಾರೆ. ಯಾಕಪ್ಪ ಅಂತಂದರೆ Gruhalakshmi ಹಣ ಇವಾಗಲೇ ನಾವು ಹಾಕಬೇಕಿತ್ತು, ಇದೇ ತಿಂಗಳೆಲ್ಲ ಹಾಕಬೇಕಿತ್ತು, ಸ್ವಲ್ಪ ಡಿಲೇ ಆಗಿದೆ ಅಂತಂದ್ಬಿಟ್ಟು ಅವರು ಹೇಳಿರೋ ಅಂಥದ್ದು. ಯಾಕೆ ಹಾಕಿಲ್ಲಪ್ಪ ಅಂತಂದರೆ ಈ ಒಂದು ಎಲೆಕ್ಷನ್ ಟೈಮಲ್ಲಿ ಸ್ವಲ್ಪ ಚರ್ಚೆನ ನಡೀತಾ ಇದೆ ಅಂತಲೇ ಹೇಳ್ಬೋದು, ಅದಕ್ಕೋಸ್ಕರ ಹಾಕಿಲ್ಲ. ಈ ಒಂದು ಮುಂದಿನ ವಾರದೊಳಗೆ ನಿಮ್ಮ ಒಂದು Gruhalakshmi ಹಣ ನಿಮ್ಮ ಒಂದು ಖಾತೆಗೆ ಜಮಾ ಆಗುತ್ತೆ ಅಂತಲೇ ಕೂಡ ಹೇಳಿರೋದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಅವರೇ ಸ್ಪಷ್ಟವಾಗಿ ತಿಳಿಸಿರೋ ಅಂಥ ಒಂದು ಅಪ್ಡೇಟ್ ಕೂಡ ಇದು. ಏನು ವರಿ ಮಾಡ್ಕೊಳಕ್ಕೆ ಹೋಗಬೇಡಿ, ಮುಂದಿನ ವಾರದೊಳಗಡೆ ನಿಮ್ಮ ಒಂದು 11ನೇ ಕಂತು ಕೂಡ ನಿಮಗೆ ಒಂದು ಖಾತೆಗೆ ಜಮಾ ಆಗುತ್ತಂತ ಹೇಳ್ತಾ, ಇನ್ನೊಂದೇನಪ್ಪ ಅಂತಂದರೆ ಆಧಾರ್ ಕಾರ್ಡು ಕೊನೆಯ ದಿನಾಂಕ ಒಂದು ಫಿಕ್ಸ್ ಮಾಡಿದರೆ ಜೂನ್ 14ಕ್ಕೆ ಫಿಕ್ಸ್ ಆಗಿತ್ತಲ್ವ ಕೊನೆಯ ದಿನಾಂಕ. ಇವಾಗ ಸೆಪ್ಟೆಂಬರ್ ತಿಂಗಳ ತನಕ ನೀವು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಬೋದು, ಏನೂ ತೊಂದರೆ ಇಲ್ಲ, ಏನು ಅರ್ಜೆಂಟ್ ಮಾಡಲಿಕ್ಕೆ ಹೋಗ್ಬಿಡಿ ಅಂತ ಹೇಳ್ತಾ ಈ ಒಂದು ಕೊನೆಯ ದಿನಾಂಕ ಸೆಪ್ಟೆಂಬರ್ ತಿಂಗಳ ತನಕ ಟೈಮ್ ಕೊಟ್ಟಿದ್ದಾರೆ. ಅಷ್ಟರೊಳಗೆ ಹೋಗಿ ನೀವು ಇನ್ನೂ ಯಾರೆಲ್ಲ ಅಪ್ಡೇಟ್ ಮಾಡಿಸಿಲ್ಲ ಅವರು ಹೋಗಿ ಅಪ್ಡೇಟ್ ಮಾಡಿಸ್ಬೋದು ಅಂತ ಹೇಳ್ತಾ, ಇನ್ನೊಂದೇನಪ್ಪ ಅಂತಂದರೆ ಅಕ್ಕಿ ಹಣ ಹತ್ತತ್ರ ಒಂದು 3-4 ತಿಂಗಳು ಕೂಡ ಅಕ್ಕಿ ಹಣ ಬಂದಿಲ್ಲ. ಖಂಡಿತವಾಗ್ಲೂ ಯಾಕೆ ಬಂದಿಲ್ಲಪ್ಪ ಅಂತಂದರೆ, ಯಾಕೆ ಅಂತ ಕ್ವಶನ್ ಮಾಡಿದ್ರೆ ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಬಟ್ ಟೆಕ್ನಿಕಲ್ ಪ್ರಾಬ್ಲಮ್ ಆದರೆ ಒಂದು ತಿಂಗಳು ಡಿಲೇ ಆಗುತ್ತೆ, ಬಟ್ 3-4 ತಿಂಗಳು ಡಿಲೇ ಆಗ್ತಾ ಬಂತು. ಇನ್ನೊಂದೇನಪ್ಪ ಅಂದರೆ ಅಕ್ಕಿ ಕೂಡ ಕಡಿತ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಜನಗಳು ಏನು ಹೇಳ್ತಾ ಇದ್ದಾರಪ್ಪ ಅಂದರೆ, ಕೊಡುವಂಥ ಒಂದೆಷ್ಟು 10 kg ಅಕ್ಕಿ ಕೊಡ್ತಾ ಇತ್ತಲ್ವ BJP ಸರ್ಕಾರ, ಅದಷ್ಟೇ ಕೊಟ್ಬಿಡಿ, ಈ ದುಡ್ಡು ಬೇಡ ಅಂತ ಕೆಲವಷ್ಟು ಜನ ಹೇಳ್ತಾ ಇದ್ದಾರೆ. ಯಾಕಪ್ಪ ಅಂತಂದರೆ ಕೆಲವೊಬ್ಬರಿಗೆ ಅಕ್ಕಿ ಹಣ ಹೋಗ್ತಾನೆ ಇಲ್ಲ ಅವ್ರಿಗೆ. ಈ ಒಂದಷ್ಟು ಜನಕ್ಕೆ ಹೋಗುತ್ತೆ, ಒಂದಷ್ಟು ಜನಕ್ಕೆ ಹೋಗೋದಿಲ್ಲ. ಒಂದು ತಿಂಗಳು ಹೋಗುತ್ತೆ, ಇನ್ನೊಂದು ತಿಂಗಳು ಗ್ಯಾಪ್ ಆಗುತ್ತೆ, ಅಕ್ಕಿ ಹಣ ಕೂಡ ಅವ್ರಿಗೆ ಕೈ ಸೇರ್ತಾ ಇಲ್ಲ. ಅಕ್ಕಿ ಆದರೆ ನಮಗೆ 10 kg ಅಕ್ಕಿ ನಮಗೆ ಕರೆಕ್ಟಾಗಿ ಬಂದುಬಿಡುತ್ತೆ, ನಮಗೆ ಅಕ್ಕಿನೂ ಕೊಟ್ಬಿಡಿ ಅಂತ ಒಂದಿಷ್ಟು ಜನ ಹೇಳಿಕೆಯನ್ನು ಕೊಟ್ಟಿರೋ ಅಂಥದ್ದು. ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಅಕ್ಕಿನ ಅಂದರೆ ನನ್ನ ಅನಿಸಿಕೆ ಏನಪ್ಪ ಅಂತಂದರೆ, ಅಕ್ಕಿ ಅಂದರೆ ಅಕ್ಕಿ ಕೊಡ್ತಾರಲ್ವ, ಅಕ್ಕಿನೇ ಕೊಡಬೇಕು, ಅದರ ಬದಲು ದುಡ್ಡು ಕೊಡ್ತಾರಲ್ವ, ಆ ದುಡ್ಡನ್ನು ಸ್ಟಾಪ್ ಮಾಡಿ ಅಂದರೆ ಪೂರ್ತಿಯಾಗಿ ಅಕ್ಕಿ ಬಂದರೆ ಅವ್ರಿಗೆ ಜೀವನಕ್ಕೆ ಏನಾದರೂ ಒಂದು ಆಗುತ್ತೆ ಅಂತಲೇ ಹೇಳ್ಬೋದು. ಒಬ್ರೊಬ್ರಿಗೆ ಎಲ್ಲರಿಗೆ ಬಂದರೆ ಪರವಾಗಿಲ್ಲ, ಬಟ್ ಒಬ್ಬೊಬ್ರಿಗೆ ಮಿಸ್ ಆಗುತ್ತೆ, ಅಕ್ಕಿ ಹಣ ಹೋಗ್ತಿಲ್ಲ, ಅವ್ರಿಗೆ ಅಕ್ಕಿನೂ ಸೇರಲ್ಲ ಮತ್ತು ಅದ್ರ ಜೊತೆಗೆ ಅಕ್ಕಿ ಹಣ ಕೂಡ ಸೇರ್ತಾ ಇಲ್ಲ. ಅದಕ್ಕೋಸ್ಕರ 10 kg ಏನು ಕೊಡ್ತಾ ಇತ್ತು BJP ಸರ್ಕಾರ, ಅದನ್ನೇ ನೀವು ಕೂಡ ಕೊಡಬೇಕು ಅಂತ ನನ್ನ ಒಂದು ಅನಿಸಿಕೆ ಅಭಿಪ್ರಾಯ ಕೂಡ ಆಗಿರುತ್ತೆ. ಹಾಗೆ ನಿಮ್ಮ ಒಂದು ಅನಿಸಿಕೆ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ ಅಂತ ಹೇಳ್ಬಿಟ್ಟು ಇವತ್ತಿನ ಒಂದು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Okay, thank you, thank you so much.